ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಅರ್ಜುನ ವಿಷಾದ ಯೋಗದ ಕೊನೆಯ ಹಂತದವರೆಗೂ ಅರ್ಜುನ ಹೇಗೆ ವಿಷಾದವನ್ನು ವ್ಯಕ್ತಪಡಿಸಿದ, ಯುದ್ಧ ಮಾಡಲಾರದೆ ತನ್ನ ಶಸ್ತ್ರಾಸ್ತ್ರಗಳನ್ನು ಬದಿಗಿಟ್ಟು ಕೆಳಗಡೆ ಹೋಗಿ ಕುಳಿತುಕೊಂಡ ಅನ್ನುವಂಥ ವಿಷಯವನ್ನು ತಮ್ಮ ಮುಂದೆ ಹಂಚಿಕೊಂಡಿದ್ದೆ. ಅಲ್ಲಿಗೆ ಮೊದಲನೇ ಅಧ್ಯಾಯ ಮುಕ್ತಾಯ ಆಯಿತು. ಈ ದಿನದ ವಿಡಿಯೋದಲ್ಲಿ ನಾನು ಮುಂದುವರೆದು ಎರಡನೇ ಅಧ್ಯಾಯ ಅಂದರೆ ಸಾಂಖ್ಯಯೋಗ ಅನ್ನುವಂಥ ಎರಡನೇ ಅಧ್ಯಾಯವನ್ನು ಈ ದಿನ ನಾನು ಪ್ರಾರಂಭ ಮಾಡೋದಕ್ಕೆ ಇಚ್ಛಿಸ್ತಾ ಇದ್ದೇನೆ. ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನಃ. ಈ ಪ್ರಕಾರವಾಗಿ ಅರ್ಜುನ ಅತ್ಯಂತ ಮರುಕದಿಂದ ಕೂಡಿ ಕಂಬನಿಯನ್ನು ಗರಿಯುತ್ತಾ ಆ ಕಂಬನಿಯ ಒಂದು ಮಂದವಾದ ಕಣ್ಣುಗಳಿಂದ ಮುಂದಿನದನ್ನು ಕಾಣದೇ ಇರುವಷ್ಟು ವ್ಯಥೆ ಪಡ್ತಾ ಅರ್ಜುನ ಕುಳಿತುಕೊಂಡಾಗ ಶ್ರೀಕೃಷ್ಣ ಹೀಗೆ ಹೇಳ್ತಾ ಇದ್ದಾನೆ ಅಂಥೇಳಿ ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾ ಇದ್ದಾನೆ. ಕಂಬನಿಯಿಂದ ಅವನ ಕಣ್ಣುಗಳು ಮಂಜಾಗಿದೆ, ಅಷ್ಟು ವ್ಯಥೆ ಪಡ್ತಾ ಇದ್ದಾನೆ. ಇದು ಅವನಿಗೆ ತಕ್ಕದಾದದಲ್ಲ, ಅವನಿಗೆ ತಕ್ಕದಾದ ಒಂದು ಸ್ಥಿತಿ ಅಲ್ಲ ಇದು. ಅರ್ಜುನನಂಥ ವೀರನಿಗೆ ಇದು ಸರಿಯಾದದ್ದಲ್ಲ. ಅಧರ್ಮವನ್ನು ಪೋಷಿಸ್ತಾ ಇದ್ದಂಥ ಕೌರವರನ್ನು ಯುದ್ಧದಲ್ಲಿ ಸಂಹಾರ ಮಾಡಬೇಕಾಗಿದ್ದು ಅವನ ನೈಜವಾದ ಕರ್ತವ್ಯ ಆಗಿತ್ತು. ಆ ಕರ್ತವ್ಯವನ್ನು ಮರೆತು ತನ್ನ ಬಾಂಧವ್ಯವನ್ನು ತಾನು ಸ್ಮರಿಸ್ತಾ ಬಂಧು ಬಾಂಧವರನ್ನೆಲ್ಲ ಹತ್ಯೆ ಮಾಡಬೇಕಲ್ಲ ಅನ್ನುವಂಥ ವ್ಯಥೆಗೆ ಒಳಗಾದಂಥ ಅರ್ಜುನ ಹೀಗೆ ಪರಿತಪಿಸ್ತಾ ಇರುವಂಥದ್ದನ್ನು ಕಂಡು ಶ್ರೀಕೃಷ್ಣ ಹೇಳೋದಕ್ಕೆ ಶುರು ಮಾಡ್ತಾನೆ. ಈಗಲೇ ಈ ಭಗವದ್ಗೀತೆಯ ನಿಜವಾದ ಪ್ರಾರಂಭ ಈಗಾಗತ್ತೆ. ಈ ಅರ್ಜುನ ವಿಷಾದ ಯೋಗದಲ್ಲಿ ಪೂರ್ತಿ ವಿಷಾದವನ್ನು ನಾವು ಕಾಣ್ತೀವಿ ಅರ್ಜುನಂದು. ಈ ಎರಡನೇ ಅಧ್ಯಾಯದಲ್ಲಿ ತಾನು ಶ್ರೀಕೃಷ್ಣ ಏನು ಹೇಳಬೇಕಾಗಿದೆಯೋ ಅಂತ ಭಗವದ್ಗೀತೆಯ ನಿಜವಾದಂಥ ಸಂದೇಶ ಈಗ ಪ್ರಾರಂಭ ಆಗುತ್ತೆ.
ಈ ರೀತಿ ಇದ್ದಾಗ ಶ್ರೀಕೃಷ್ಣ ಅರ್ಜುನನ ಕುರಿತು ಹೇಳ್ತಾ ಇದ್ದಾನೆ. ಭಗವಾನುವಾಚ ಕುಲಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಒಂದೇ ಸಲ ಅರ್ಜುನನನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಹೇ ಅರ್ಜುನ, ಇಂತಹ ವಿಷಮವಾದಂಥ ಸಮಯದಲ್ಲಿ ನಿನಗೆ ಬುದ್ಧಿಮಾಲಿನ್ಯ ಹೇಗಾಯಿತು? ಇದು ಅನಾರ್ಯರಿಗೆ ಸೇರಿದ್ದು, ಒಬ್ಬ ನಿಜವಾದ ಆರ್ಯನಾದವನಿಗೆ ತಕ್ಕದ್ದಲ್ಲ ಇದು. ಇದು ನರಕಕ್ಕೆ ಒಯ್ಯುವಂಥದ್ದು ಮತ್ತು ಅಪಕೀರ್ತಿಯನ್ನು ಉಂಟು ಮಾಡುವಂಥದ್ದು ಅಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ ಅರ್ಜುನನಿಗೆ. ಮೂರು ಅಂಶಗಳನ್ನು ಅಲ್ಲಿ ಹೊರಗೆಡುತ್ತಾ ಇದ್ದಾನೆ. ನಿನಗೆ ಬುದ್ಧಿ ಮಾಲಿನ್ಯ ಆಗಿದೆ, ನೀನು ಅನಾರ್ಯನಂತೆ ವರ್ತಿಸ್ತಾ ಇದೀಯಾ, ನರಕಕ್ಕೆ ಕೊಂಡೊಯ್ಯುತ್ತೆ ಈ ಒಂದು ವರ್ತನೆ ಮತ್ತು ಇದರಿಂದ ಅಪಕೀರ್ತಿ ಉಂಟಾಗುತ್ತೆ. ನಿಜವಾಗಿಯೂ ಅರ್ಜುನನಿಗೆ ಇಂಥ ಒಂದು ಸನ್ನಿವೇಶದಲ್ಲಿ ಅವನು ಮಾಡ್ತಾ ಇರುವಂಥ ಕ್ರಿಯೆ ಅವನಿಗೆ ಅಪಕೀರ್ತಿಯನ್ನೇ ತರುವಂಥದ್ದು. ಅದನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಎಲ್ಲ ಸಿದ್ಧವಾಗಿದೆ, ಇದನ್ನು ಒಂದು ವಿಷಮ ಪರಿಸ್ಥಿತಿ ಅಂತ ಕರೆದಿದ್ದಾನೆ ಶ್ರೀಕೃಷ್ಣ. ಯಾಕೆಂತಂದರೆ ಇದು ಯುದ್ಧಕ್ಕೆ ಎಲ್ಲವೂ ಸಕಲ ಸಿದ್ಧತೆಯು ನಡೆದು ಬಿಟ್ಟಿದೆ. ಅಂಥ ಒಂದು ಸಂದರ್ಭದಲ್ಲಿ ನಿನಗೆ ಬುದ್ಧಿಮಾಲಿನ್ಯ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಎಲ್ಲ ಸಿದ್ಧವಾದಾಗ ಹಿಂದಿರುಗುವಂಥದ್ದು ಯಾರಿಗೆ ಸೇರಿದ್ದು? ಅನಾರ್ಯನಿಗೆ. ಆರ್ಯ ಅಂದರೆ ಇಲ್ಲಿ ಒಳ್ಳೆ ನಾಗರಿಕತೆಯಿಂದ ಕೂಡಿರುವಂಥವನು, ಧೀರ ಮತ್ತು ಉನ್ನತವಾದಂಥ ಸ್ಥಾನದಲ್ಲಿರ್ತಕ್ಕಂಥವನು ಅನ್ನುವಂಥ ಅರ್ಥದಲ್ಲಿ ಆರ್ಯ ಅನ್ನುವಂಥ ಪದವನ್ನು ಇಲ್ಲಿ ಬಳಕೆ ಮಾಡಿರುವಂಥದ್ದು. ಆರ್ಯ ದ್ರಾವಿಡ ಅನ್ನುವಂಥ ಜನಾಂಗೀಯ ದೃಷ್ಟಿಯಿಂದಲ್ಲ, ಆರ್ಯ ಅನ್ನುವಂಥ ಪದ ಇಲ್ಲಿ ಒಂದು ಶ್ರೇಷ್ಠತೆಯನ್ನು ಸೂಚಿಸ್ತಿರುವಂಥದ್ದು. ಆದ್ದರಿಂದ ಇದು ನಿನಗೆ ಬುದ್ಧಿಮಾಲಿನ್ಯ ಉಂಟಾಗಿದೆ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಆಗ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ಕ್ಲೈಬ್ಯಂ ಮಾ ಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಇಲ್ಲಿ ಪರಂತಪ ಅಂತ ಕರೆದಿದ್ದಾನೆ ಅರ್ಜುನನ ಶ್ರೀಕೃಷ್ಣ. ಪರಂತಪ ಅಂದರೆ ಅನೇಕ ಯುದ್ಧಗಳನ್ನು ಗೆದ್ದಂಥ ಧೀರ, ಅವನಿಗೆ ಪರಂತಪ ಅಂತ ಕರೆದಿದ್ದಾನೆ. ಅಂಥ ಪರಂತಪನಾದ ನೀನು ಹೇಡಿಯಾಗಬೇಡ, ಹೇಡಿಯಂತೆ ವರ್ತಿಸಬೇಡ, ಇದು ನಿನಗೆ ಯೋಗ್ಯವಾದದ್ದಲ್ಲ, ಇದು ಅತ್ಯಂತ ಹೇಯವಾದಂಥ ಕೃತ್ಯ. ಈ ಹೃದಯ ದೌರ್ಬಲ್ಯದಿಂದ ಪಾರಾಗಿ ಎದ್ದೇಳು, ಎದ್ದು ನಿಂತು ಯುದ್ಧಕ್ಕೆ ಸಿದ್ಧನಾಗು ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಈ ಮಾತುಗಳು ಎಂಥ ಒಂದು ಶಕ್ತಿ ಸಂಜೀವನಿಯಾಗಿತ್ತು ಅಂತಂದರೆ, ಅವನ ಹೃದಯ ದೌರ್ಬಲ್ಯ, ಅರ್ಜುನನ ಹೃದಯ ದೌರ್ಬಲ್ಯ ಕಳೆದು ಕ್ಷಾತ್ರ ಪೌರುಷವನ್ನು ಮತ್ತೆ ಪಡೆಯುವಂತೆ ಮಾಡುವಂಥ ಮಾತುಗಳನ್ನು ಪ್ರಾರಂಭಿಸಿದ್ದಾನೆ ಶ್ರೀಕೃಷ್ಣ. ಎಷ್ಟೋ ಯುದ್ಧಗಳನ್ನು ಗೆದ್ದಂಥ ಪರಂತಪ ನೀನು, ಈ ಯುದ್ಧದಲ್ಲಿ ನೀನು ಮಾಡಬೇಕಾದ ಕರ್ತವ್ಯವನ್ನು ಮಾಡಬೇಕು, ಎದ್ದು ನಿಲ್ಲು ಅಂಥೇಳಿ ಅರ್ಜುನನಿಗೆ ಶ್ರೀಕೃಷ್ಣ ಧೈರ್ಯ ತುಂಬುವಂಥ ಮಾತುಗಳನ್ನು ಆಡಿದಾನೆ ಅನ್ನುವಂಥ ಮಾಹಿತಿಯನ್ನು ಈ ದಿನ ಹಂಚಿಕೊಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಸಮಾಪ್ತಿ ಮಾಡ್ತೀನಿ. ನಮಸ್ಕಾರ.